ಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ನಾಗವರ್ಜ ಕ್ಷೇತ್ರ, ಪಾವಂಜೆ. ಇಲ್ಲಿಂದ ನಾವು Yakshagana ಮೇಳವನ್ನು ಆರಂಭಿಸಬೇಕೆಂಬ ಇಚ್ಛೆಯಿಂದ ಒಂದು ಐದು ವರ್ಷಗಳ ಹಿಂದೆ Yakshagana ಮೇಳ ಮೇಳವನ್ನು ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ Yakshagana ಮಂಡಳಿ ಹೆಸರಿನಲ್ಲಿ ಆರಂಭಿಸಿದೆವು. ಮುಖ್ಯವಾಗಿ ಎರಡು ಉದ್ದೇಶಗಳಿತ್ತು. ಒಂದನೇದಾಗಿ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಗೆ Yakshagana ಪ್ರಿಯ ಅಂತೇಳಿ ಹೆಸರುಂಟು. ಅವನು Yakshagana ದ ಬಗ್ಗೆ Yakshagana ದಿಂದ ಆರಾಧಿಸಿದರೆ ಭಾಳಷ್ಟು ಬೇಗ ಸಂತೃಪ್ತಿಗೊಳ್ತಾನೆ. ಅದರಿಂದ ಭಕ್ತರ ಈಡೇರಿಕೆಗೆ, ಅವರ ಬಯಕೆಗಳ ಈಡೇರಿಕೆಗೆ ಅವಕಾಶ ಆಗ್ತದೆ ಅಂತೇಳಿ ಒಂದು. ಹಾಗಾಗಿ Yakshagana ದ ಮುಖಾಂತರ ಸುಬ್ರಹ್ಮಣ್ಯನನ್ನು ಅರ್ಚಿಸುವುದು. ಎರಡನೇದು ಉದ್ದೇಶ ಏನಂತೇಳಿದರೆ, ಪರಂಪರಾಗತವಾದ ನಮ್ಮ ವೇದಗಳ ಜ್ಞಾನ ಪೌರಾಣಿಕ ಕಥೆಗಳ ರೂಪದಲ್ಲಿ, ಇತಿಹಾಸಗಳ, ಉಪನಿಷತ್ತುಗಳ ರೂಪದಲ್ಲಿ ಜನಮನಕ್ಕೆ ಪಸರಿಸಬೇಕು ಅಂತೇಳುವ ಒಂದು ಉದ್ದೇಶ. ಅದಕ್ಕೆ Yakshagana ತುಂಬ ಪ್ರಬಲ ಮಾಧ್ಯಮ ಅಂತೇಳಿ. ಹಾಗಾಗಿ ನಮಗೆ ಮೇಳದ ಮುಖಾಂತರ Yakshagana ಮೇಳವನ್ನು ಹೊಂದಿಕೊಂಡು ಅದನ್ನು ಮಾಡಬೇಕು. ಇದು ಜ್ಞಾನ ಯಜ್ಞದ ರೀತಿಯಲ್ಲಿ ನಡಿಬೇಕು, ಆರಾಧನೆಯೂ ಆಗಬೇಕು, ಜ್ಞಾನ ಯಜ್ಞವೂ ಆಗಬೇಕು. ಈ ಜ್ಞಾನಯಜ್ಞದಲ್ಲಿ ಕಲಾವಿದರೇ, ನಮ್ಮ ಕಲಾವಿದರೆಲ್ಲ ಪುರೋಹಿತರ ಪಾತ್ರ ನಿರ್ವಹಿಸ್ತಾರೆ, ಕಲಾವಿದರೇ ಪುರೋಹಿತರು. ಐದು ವರ್ಷಗಳಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ನಡೆದು ಬಂದಿದೆ. ಬಹಳಷ್ಟು ಜನ Yakshagana ಪ್ರದರ್ಶನಗಳನ್ನು ಏರ್ಪಡಿಸಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಿರಂತರವಾಗಿ Yakshagana ಪ್ರದರ್ಶನಗಳನ್ನು ನಡೆಸಿದವರಿದ್ದಾರೆ. ಅವರೆಲ್ಲರಿಗೆ ಸಹ ನಾನು ಧನ್ಯವಾದಗಳನ್ನು ಸಮರ್ಪಿಸಲಿಕ್ಕೆ ಇಚ್ಛೆಪಡ್ತೇನೆ. ಅವರೆಲ್ಲರ ಬೆಂಬಲ ಅಲ್ಲದಿದ್ದರೆ ನಮ್ಮ ಈ ಉದ್ದೇಶ ಪೂರೈ ಪೂರೈಕೆ ಆಗ್ತಿರಲಿಲ್ವ ಅಂತೇಳಿ ಕಾಣ್ತದೆ. ಆದರೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಇಚ್ಛೆ, ಅದರಿಂದ ನಮಗೆ ಮೇಳವನ್ನು ಹೊಂದಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ಯಜಮಾನ ಅಂತೇಳಿದರೆ ಸುಬ್ರಹ್ಮಣ್ಯನೇ ಯಜಮಾನ. ನಾವು ಭಾಳಷ್ಟು ಸರ್ತಿ ಏನಾಗ್ತದೆ ಅಂತೇಳಿ, ಹೊಸತು ಮೇಳವನ್ನು ಆರಂಭಿಸುವಾಗ ಆ ಇದ್ದ ಕ್ಷೇತ್ರದಲ್ಲಿಯೇ ಕೆಲವೊಂದು ತೊಂದರೆಗಳು, ಗೊಂದಲಗಳು ನಮಗೆ ಎದುರಾಗಿದೆ. ಹಾಗೆ ಎದುರಾದಾಗಲೂ ನಾವು ದೇವರ ಹತ್ರವೇ ಪ್ರಾರ್ಥನೆ ಮಾಡಿದ್ದೆವು, ದೇವರೇ ನಿಂದು ಮೇಳ, ನೀನು ಮುನ್ನಡೆಸಿಕೊಂಡು ಹೋಗು ಅಂತೇಳಿ. ಬಹಳ ಚಂದದಲ್ಲಿ ಮುಂದುವರಿಸಿಕೊಂಡು ಬಂದಿದ್ದಾನೆ ಸುಬ್ರಹ್ಮಣ್ಯ. ನಾವು ನಂಬಿದಂತೆ ಅವನು ನಮಗೇನು ತೊಂದರೆ ಆಗದ ರೀತಿಯಲ್ಲಿ ಮಾಡಿಕೊಂಡು ಬಂದ. ಸ್ವಲ್ಪ ಮನುಷ್ಯರಿಗೆ ಹೇಗೆ ಆತಂಕಗಳು ಇದು ಸಹಜವೋ ಹಾಗೆ ಆದದ್ದಿರ್ಬೋದು, ಆದರೆ ಎಲ್ಲವನ್ನು ಪರಿಹರಿಸಿಕೊಟ್ಟು ಆರನೇ ವರ್ಷದ ಯಾನಕ್ಕೆ ಮುನ್ನುಡಿ ಇಟ್ಟಿದ್ದೇವೆ. ಹಾಗೆ ದೇವರ ಒಂದು ಏನು ಇದಕ್ಕೆ ಅನುಗ್ರಹ ಉಂಟು ಅನ್ನುವಂಥದ್ದು ನಾವು ಐದು ವರ್ಷಗಳಲ್ಲಿ ಸತತವಾಗಿ ಕಂಡುಕೊಂಡಿದ್ದೇವೆ. ಊರ ಪರ ಊರಿಗೆ ಹೋಗಿಯೂ ಕೂಡ ಯಶಸ್ವಿಯಾಗಿ ಪ್ರದರ್ಶನ ಕೊಟ್ಟು ನಾವು ನಮ್ಮ ಮೇಳ ಜಯಿಸಿಕೊಂಡು ಬಂದಿದೆ. ಹಾಗೆ ಎಲ್ಲ ಎಲ್ಲಿ ಎಲ್ಲ ಎಲ್ಲ ಪ್ರದರ್ಶನ ಕೊಟ್ಟಿದ್ದೇವೆ ಅಲ್ಲೆಲ್ಲ ಜನಮನ ಗೆಲ್ಲುವಲ್ಲಿ, ಮತ್ತು ನಮ್ಮ ಉದ್ದೇಶವಾದ ಈ ಜ್ಞಾನ ಯಜ್ಞದಲ್ಲಿ ಯಾವ ಜ್ಞಾನವನ್ನು ಪಸರಿಸುವಲ್ಲಿ ಕೂಡ ತುಂಬ ಸಹಕಾರಿಯಾಗಿದೆ ಅಂಥೇಳಿ ನಾವು ಕಂಡುಕೊಂಡಿದ್ದೇವೆ. ದೇವರ ಅನುಗ್ರಹ ಮುಂದಕ್ಕೂ ಇದೇ ರೀತಿ ಇರಲಿ. ಏನಿದ್ದರೂ ದೇವರು ಅವರಾಗಿ ಮನಸ್ಸು ಮಾಡಿ ಮಾಡಿದ ಮೇಳ ಅದು ನಡೀಲಿ ಅಂತೇಳುವಂಥ ಹಾರೈಕೆ ಮಾತ್ರ ನಮ್ಮದು. ಎಲ್ಲ ಕಲಾವಿದರಿಗೆ ಸಹ ಅವರಿಗೆ ಏನೇನು ಸೌಲಭ್ಯಗಳು ಸೌಕರ್ಯಗಳು ಬೇಕು ಅದನ್ನು ಒದಗಿಸುವಲ್ಲಿ ಆಡಳಿತ ಮಂಡಳಿ ನಿರಂತರ ಪ್ರಯತ್ನ ಪಟ್ಟಿದೆ. ಯಾರು ಕೇಳಿದ್ದಲ್ಲ, ನಾವೇ ಆಲೋಚನೆ ಮಾಡಿ ನಮ್ಮ ಕಲಾವಿದರದ್ದು ಜೀವನ ಮಟ್ಟ ಹೇಗೆ ನಾವು ಸುಧಾರಿಸಬಹುದು, ಯಾವ ರೀತಿಯಲ್ಲಿ ಗೌರವದಿಂದ ಜನರು ಅವರನ್ನು ಕಾಣುವ ಹಾಗೆ ಆಗಬೇಕು ಅಂತೇಳಿ ಚಿಂತನೆ ಮಾಡಿ ನಾವು ಮಾಡಿದ್ದೇವೆ. ಯಾವುದೇ ಒಂದು ಕೊರತೆ ಆಗದ ಹಾಗೆ ನೋಡಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಎಷ್ಟು ಸಫಲ ಆಗಿದ್ದೇವೆ ಅಂತೇಳಿ ಗೊತ್ತಿಲ್ಲ. ಆದರೆ ಅವರ ಮನಸ್ಥಿತಿಯಲ್ಲಿ ಕೂಡ ಈವರೆಗೆ ಏನು ಯಾವ ರೀತಿ ಅವರು ನಡೆದುಕೊಂಡು ಬಂದಿದ್ದಾರೆ ಅದನ್ನು ಒಂದೇ ರಾತ್ರಿ ಬೆಳಗಾಗುವುದರೊಳಗೆ ಬದಲಾಗ್ತದೆ ಅಂತೇಳಿ ನಾವು ನಿರೀಕ್ಷಿಸುವುದು ಕೂಡ ತಪ್ಪು. ನಿಧಾನವಾಗಿ ಹೊಂದಾಣಿಕೆ ಆಗ್ತದೆ. ಅವರು ತನ್ನಷ್ಟಕ್ಕೆ ನಾವು ಯಾವ ರೀತಿ ಬಯಸಿದ್ದೇವೆ ಅನ್ನುವಂಥದ್ದು ಈಗಾಗಲೇ ಐದು ವರ್ಷಗಳಿಂದ ನಿರಂತರವಾಗಿ ನಮ್ಮೊಟ್ಟಿಗೆ ಯಾರು ಇದ್ದಾರೆ ಅವರಿಗೆ ತಿಳಿದು ಬಂದಿದೆ. Yakshagana ಕ್ಷೇತ್ರದಲ್ಲಿ ನಾವು ಏನು ಬಯಸಿಕೊಂಡು ಕಲಾವಿದರಿಂದ ಏನು ಬಯಸಿದ್ದೇವೆ ಅದನ್ನು ಸ್ವಲ್ಪ ಸಮಯ ತಗಲ್ಬೋದು. ಯಾಕೆಂತೇಳಿದರೆ ಒಂದು ರಾತ್ರಿ ಬೆಳಗಾಗುವುದರೊಳಗೆ ಅವರ ಕ್ರಮದಲ್ಲಿ ವ್ಯತ್ಯಾಸಗಳನ್ನು ಕಾಣಲಿಕ್ಕೆ ನಮಗೆ ಸಾಧ್ಯ ಆಗಲಿಕ್ಕಿಲ್ಲ. ಆದರೆ ಐದು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದ್ದ ರೀತಿಯನ್ನು ಅವರು ಅರ್ಥೈಸಿಕೊಂಡು ನಾವು Yakshagana ಮೇಳದಿಂದ ಏನು ಬಯಸ್ತಾ ಇದ್ದೇವೆ, ಅದು ಹೇಗೆ ಬರಬೇಕು ಅನ್ನುವುದನ್ನು ಅವರು ತಿಳಿದುಕೊಂಡು ಪ್ರದರ್ಶನ ನೀಡುವಲ್ಲಿ ಸ ತಕ್ಕ ಮಟ್ಟಿನ ನಮಗೆ ತೃಪ್ತಿಯಾಗುವಷ್ಟು ಸಫಲರಾಗಿದ್ದಾರೆ. ಕಲಾವಿದರಿಗೆ ಸೌಕರ್ಯ ಕೊಡುವುದರೊಂದಿಗೆ ಮೇಳವನ್ನು ಕೂಡ ಸುಸಜ್ಜಿತ ಸುಸಜ್ಜಿತ ರೀತಿಯಲ್ಲಿ ಇಡಬೇಕು ಅಂತೇಳಿ ಹೇಳಿ ವಾಹನ ಸೌಕರ್ಯಗಳಾಗಲಿ, ಅದರ ವೇಷಭೂಷಣ, ವಿಶೇಷವಾಗಿ ಈ ವರ್ಷ ವೇಷಭೂಷಣಗಳೆಲ್ಲ ಪರಂಪರಾಗತವಾಗಿ ಯಾವ ರೀತಿ ಇರ್ತಿತ್ತೋ ಅದೇ ರೀತಿಯಾಗಿ ಹೊಸದಾಗಿ ಮಾಡಲ್ಪಟ್ಟದ್ದು. ಸುಮಾರು ಹದಿನೈದು ಹದಿನಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದನ್ನು ಹೆಚ್ಚು ಕಡಿಮೆ ಅಂದಾಜು ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾವು ಅದನ್ನು ನೂತನವಾಗಿ ಈಗ ಒದಗಿಸಿದ್ದೇವೆ. ಹಾಗ ಹಾಗಾಗಿ ಈ ವರ್ಷ ಪ್ರದರ್ಶನಗಳು ವಿಶೇಷವಾಗಿ ಕಳೆಗಟ್ತವೆ ಅಂತೇಳಿ ಹೇಳಿ ನಾವು ನಂಬಿದ್ದೇವೆ.
ಮತ್ತು ನಮ್ಮ ಭಾಗವತರು ಅವರು ಕೂಡ ಅಹರ್ನಿಶಿ ಇದರ ಬಗ್ಗೆ, Yakshagana ದ ಬಗ್ಗೆಯೇ ತೊಡಗಿಕೊಂಡವರು. ಎಲ್ಲ ರೀತಿಯಲ್ಲಿಯೂ ಅವರು ಅದನ್ನು ಅರ್ಥ ಮಾಡಿಕೊಂಡವರು. ಹಾಗೆ ಅವರ ಒಂದು ಸಮರ್ಥ ಸಂಚಾಲಕತ್ವದಲ್ಲಿ ನಮಗೆ ಅದು ತುಂಬ ಕಷ್ಟವಾಗಿ ಕಾಣಲಿಲ್ಲ. ಐದು ವರ್ಷಗಳಲ್ಲಿ ಕೂಡ ಏನಾದರೂ ಸಣ್ಣ ಪುಟ್ಟ ಗೊಂದಲಗಳು ಇದ್ದರೆ ಅವರೇ ಸರಿ ಮಾಡಿಕೊಂಡು ಅದನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬರ್ತಾರೆ. ಆರನೇ ವರ್ಷದಲ್ಲಿ ಕೂಡ ಹಾಗೆ ದೇವರ ಅನುಗ್ರಹದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಯಶಸ್ವಿ ಆಗಲಿ, ನೆರವೇರಲಿ ಅಂತೇಳಿ ನಾವು ಆಡಳಿತ ಮಂಡಳಿಯಿಂದ ಹಾರೈಸಿಕೊಂಡು ಭಾಗವತರಿಗೆ, Yakshagana ಕಲಾವಿದರಿಗೆ ಶುಭ ಹಾರೈಸಿ ದೇವರ ಅನುಗ್ರಹ ಸದಾ ಇರಲಿ ಅಂತೇಳಿ ಪ್ರಾರ್ಥಿಸಿಕೊಂಡು ನನ್ನೆರಡು ಮಾತುಗಳು.